Hi hello friends, welcome back to my channel. ವೀಕ್ಷಕರೇ, ಇದು ನಿನ್ನೆ ವಿಡಿಯೋ ಐತಿ. ವೀಕೆಂಡ್ ಆದ ತಕ್ಷಣ ಹುಡುಗರಿಗೆ ಒಂದು ಎಲ್ಲಾದರೂ ಹೋಗ್ಬೇಕಂತ ಹೇಳಿ ಆಸಕ್ತಿ ಇದ್ದೇ ಇರುತ್ತೆ. ಹುಡುಗರಿಗೆ ಮಾತ್ರ ಅಷ್ಟೇ ಅಲ್ಲ, ಮಕ್ಕಳಿಗೆ ಮಾತ್ರ ಅಷ್ಟೇ ಅಲ್ಲ, ನಮ್ಗೆ ದೊಡ್ಡವ್ರಿಗೆ ಇರುತ್ತೆ. ಒಂದಿನ ಎಲ್ಲಾದರೂ ಹೊರಗೆ ಹೋಗಿ ಬಂದ್ವಿ ಅಂದ್ರೆ ಮತ್ತು ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತು ಒಂದು ವಾರದೊಳಗು ಜಕ್ಕೊಂಡು ಹೋಗ್ಬೋದು ಮನಸ್ಸನ್ನು, ಹಂಗೆ ಅನ್ಕೊತೀನಿ ನಾನು. ಆಮೇಲೆ ನೋಡಿರಿ, ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು ನಿಮಗೆ. ಇದೇನಂದ್ರೆ ಒಂದು ದೇವರ ನಾಡಿನಲ್ಲಿ ತೂಗು ಸೇತುವೆ, ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಬರ್ರಿ, ಹಾಗಾದ್ರೆ ನಾನು ತೋರಿಸ್ತೀನಿ. ವೀಕ್ಷಕರೇ ನೋಡ್ರಿ, ಇದು ಬ್ರಿಡ್ಜ್ ಎಲ್ಲಿ ಬರುತ್ತಂದ್ರೆ ಕೇರಳದೊಳಗೆ ತ್ರಿಶೂರ್ ಡಿಸ್ಟಿಕ್ನೊಳಗೆ ಈ ಬ್ರಿಡ್ಜ್ ಬರುತ್ತೆ. ಫಸ್ಟ್ ಇದು ಟೂರಿಸಮ್ ಪ್ರಮೋಟ್ ಮಾಡಕ್ಕಂತ ಮಾಡಿದ್ದಲ್ಲ, ಮೊದ್ಲು ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಕನೆಕ್ಷನ್ ಕೊಡೋಕೆ ಈ ಥರ ಬ್ರಿಡ್ಜ್ ಮಾಡಿದರು. ಅಂದ್ರೆ ಮಕ್ಕಳಿಗೆ ಆ ಕಡೆಯಿಂದ ಈ ಕಡೆ ಸ್ಕೂಲಿಗೆ ಹೋಗ್ಬೇಕಾದ್ರೆ, ಅಡ್ಡಾಡ್ಬೇಕಾದ್ರೆ ಒಂದು ಬ್ರಿಡ್ಜನ್ನು ಸಂಪರ್ಕ ಮಾಡಿಕೊಟ್ರು. ಈಗ ಏನು ಮಾಡ್ಯಾರ ಅಂದ್ರೆ ಟೂರಿಸಮ್ ಪ್ರಮೋಟ್ ಮಾಡೋಕೆ ಈ ಥರ ಎಲ್ಲ ಬೋಟಿಂಗ್ ವ್ಯವಸ್ಥೆ, ಆಮೇಲೆ ಈ ಥರ ಎಲ್ಲ ವ್ಯವಸ್ಥೆನ ಮಾಡ್ಯಾರ. ಆಮೇಲೆ ಈ ಬ್ರಿಡ್ಜ್ನೊಳ ಮೇಲೆ ಸೈಕಲು ತೊಗೊಂಡು ಹೋಗ್ತಾರೆ, ಗಾಡಿ ಏನು ತೊಗೊಂಡು ಹೋಗ ಹೋಗೋಕ್ಕಾಗಂಗಿಲ್ಲ, ಟೂ ವೀಲರ್ ಸೈಕಲ್ಲು ತೊಗೊಂಡು ಹೋಗ್ತಾರೆ. ನೋಡಿರಿ, ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಇದು ಸಂಪರ್ಕವನ್ನು ಕಲ್ಪಿಸುತ್ತೆ ಅಂತಹ ಬ್ರಿಡ್ಜ್ ಇದು. ಆಮೇಲೆ ನೋಡ್ರಿ, ಇದು ಹಿಂಗೆ ಮನುಷ್ಯರು ಅಡ್ಡಾಡುವ ಹೊತ್ನ್ಯಾಗ ಅಳಗಾಡುತ್ರಿಯಪ್ಪ, ಭಯಂಕರ ಭಯ ಆತು. ಹಾಗಾಗಿ ಅದು ಕಂಬಿ ಹಿಡ್ಕೊಂಡು ನಿಂತಿದ್ವಿ ನಾವು. ಫುಲ್ಲು ಹಿಂಗೆ ಮೂಮೆಂಟ್ ಆಗುತ್ತೆ ರೀ, ಆ ಕಡೆ ಈ ಕಡೆಗೆ ಅಳಗಾಡುತ್ತೆ, ಹೆದರಿಕೆ ಬಿದ್ವಿ ಅಂದ್ರೆ ಅಂಥೇಳಿ. ಹಾಗಾಗಿ ಹುಡುಗರಿಗೆಲ್ಲ ಭಾಳ ಇಷ್ಟ ಆತ್ರಿ ಫ್ಲೋಟಿಂಗ್ ಬ್ರಿಡ್ಜ್ ಇದು, ತೂಗು ಸೇತುವೆ ಅಂಥೇಳಿ. ಭಾಳ ವರ್ಷದಿಂದ ಹಿಂದೆ ಮಾಡ್ಯಾರಂತ್ರಿ ಇದು, ಭಾಳ ವರ್ಷ ಆಯ್ತು ಕನ್ಸ್ಟ್ರಕ್ಷನ್ ಎಲ್ಲ ಆಗಿ. ಈಗೀಗ ಜಾಸ್ತಿ ಟೂರಿಸ್ಟ್ ಬರಾಕತ್ತಾರೆ ನೋಡೋಕೆ. Nature ಭಾಳ ಚಂದ ಐತಲ್ಲ, ಆ ಕಡೆ ಈ ಕಡೆ ಹೊಳಿ, ನಡ್ಬರ್ಕ ಬ್ರಿಡ್ಜ್ ಐತಿ. ಆಮೇಲೆ ಈಗ ಸ್ವಲ್ಪ ಹೋಟೆಲ್ಗಳು ಅದಾವ್ರಿ, ಆಮೇಲೆ ಬೋಟಿಂಗ್ ವ್ಯವಸ್ಥೆನೂ ಐತ್ರಿ. ಒಬ್ಬೊಬ್ಬರಿಗೆ ಒಂದೊಂದು ನೂರು ರೂಪಾಯಿ. ನಾವು ಹೋಗಿದ್ದು ಸಾಯಂಕಾಲ ಆಗಿತ್ತು, ಹಾಗಾಗಿ ನಾವು ಬೋಟಿಂಗ್ನೊಳಗೇನು ಹೋಗಲಿಲ್ಲ. ಭಾಳ ಅಂದ್ರೆ ಭಾಳ ಚಂದ ಐತಿ. ನಾವು ಹೋಗಿದ್ದು ಸಾಯಂಕಾಲ ಸೂರ್ಯಾಸ್ತದ ಸಮಯ ಆಗಿತ್ತು ರೀ. ಸ್ವಲ್ಪ ವೀಡಿಯೋಗಳನ್ನು ನಾನು ಕ್ಯಾಪ್ಚರ್ ಮಾಡಿದೆ. ನೋಡಿರಿ, ಪ್ರಕೃತಿ ಮುಂದೆ ನಿಂತೀವಂದ್ರೆ ಎಷ್ಟು ನಮಗೆ ಸಂತೋಷ ಆಗುತ್ತಂದ್ರೆ ಒಂದು ಕ್ಷಣ ನಮ್ಮನ್ನು ನಾವು ಮರ್ತು ಬಿಡ್ತೀವಿ. ಪ್ರಕೃತಿ ಅಂದ್ರೆ ಎಲ್ಲ ನಮ್ಮ ನೋವುಗಳನ್ನು, ನಲಿವುಗಳನ್ನು ಎಲ್ಲ ಒಂದು ಸೆಕೆಂಡ್ ನಾವು ಮರ್ತು ಬಿಡ್ತೀವಲ್ಲ, ಅಷ್ಟೊಂದು ಅದ್ಭುತವಾದಂಥ ಶಕ್ತಿ ಪ್ರಕೃತಿಗೆ ಐತಿ. ಪ್ರಕೃತಿ ನಮ್ಮ ತಾಯಿಯಲ್ಲ. ಆ ಈ ಹಸಿರು ಪ್ರಕೃತಿಯನ್ನು ನೋಡಿದ್ರಂತೂ ಎಲ್ಲರಿಗೂ ಸಂತೋಷ ಆಗತ್ತೆ. ಆಮೇಲೆ ಅದನ್ನ ಅಂದ್ಕೊಂಡೆ ರೀ ನಾನು, ಕೇರಳ ಅಂದ್ರೆ God's own country ಅಂಥೇಳಿ. ನೋಡಿರಿ, ಡೈಲಿ ನಮ್ಮ ಲೈಫಿಂದ ಆಫೀಸು ಕೆಲಸ ಅಂಥೇಳಿ ಇದ ಲೈಫ್ನೊಳಗೆ ನಾವು ಮುಳುಗಿರ್ತೀವಿ. ಯಾವಾಗಾದರೂ ಈ ಥರ ಪ್ರಕೃತಿಯೊಳಗೆ ಬಂದು ಒಂದಿನ ಎರಡು ದಿನ ಸಮಯವನ್ನು ಕಳೀರಿ. ಇದರಿಂದ ನಮ್ಮ ಮನಸ್ಸಿಗೆ ಸಂತೋಷ ಆಗುತ್ತೆ, ಇನ್ನೂ ನಮ್ಗೆ ಮೋಟಿವೇಶನ್ ಸಿಗುತ್ತೆ, ಇನ್ನೂ ನಮ್ಮ ಸಾಧನೆಯನ್ನು ಮಾಡಬೇಕು ಅಂಥೇಳಿ ನಮ್ಮ ಮೋಟಿವೇಶನ್ ಸಿಗುತ್ತೆ ಅಂಥೇಳಿ ನನ್ನ ಅನಿಸಿಕೆ ಇದು. ನೋಡಿರಿ, ಪ್ಲೇಸ್ ಮಾತ್ರ ಭಾಳ ಚಂದ ಇತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೆ ಭಾಳ ಸಂತೋಷ ಆಯ್ತು. ನಮ್ಮ ಮನೆಗೆ ಭಾಳ ಹತ್ತಿರ ರೀ ಇದು, ಆದರೂ ನಾವು ಬಂದಿದ್ದಿಲ್ಲ, ಇದುವರೆಗೂ ಬಂದಿದ್ದಿಲ್ಲ. ನಾವು ಬಂದಿದ್ದು ನೋಡಿದ್ವಿ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಶೇರ್ ಮಾಡಿದೆ. ನೀವು ಸಂತೋಷ ಪಡ್ತೀರಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆತ ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇಂಥ ಹೊಸ ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.